ನಾನು ಇಂಡಸ್ಟ್ರಿ ಬಂದಾಗ್ಲಿಂದ ನಾನು ಮಾಧ್ಯಮದವರು ನಾನು ಯಾವಾಗಲೂ ಎನ್ಕರೇಜ್ ಮಾಡ್ತಾನೆ ಬಂದಿದ್ದೀರ ನನ್ನ ಹತ್ರ ಒಳ್ಳೆ ಸಂಬಂಧನೂ ಇಟ್ಕೊಂಡಿದ್ದೀನಿ ನಾನು ಅದರ ಹತ್ರ ಈ ಕೋಣ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ಸಿನಿಮಾ ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಚಿತ್ರದಲ್ಲಿ ಮಾಡಿದ ಒಂದು ಪಾತ್ರ ನೋಡಿ ಇನ್ನೊಬ್ಬ ಡ್ಯಾರೆಕ್ಟರ್ ನನಗೆ ಬಂತು ಸರ್ ನೀವೇ ಮಾಡ್ಬೇಕು ನನ್ನ ಪಿಕ್ಚರ್ನಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಅಂದರೆ ಒಬ್ಬ ಜಮೀನ್ದಾರ ಹಾಗೂ ಈ ಚಿತ್ರದಲ್ಲಿ ಮತ್ತೊಬ್ಬ ಹೀರೋನ್ ತನಿಷಾ ಅವರು ಇದರಲ್ಲಿ ನಾಯಕಿಯಾಗಿದ್ದಾರೆ ಇನ್ನೊಬ್ಬ ಹೀರೋಯಿನ್ ನಮ್ರತ ಅಂತ ಅವರಿಗೆ ತಂದೆ ಪಾತ್ರದಲ್ಲಿ ಊರಿಗೆ ಜಮೀನ್ದಾರ ಹಾಗೂ ಊರಿಗೆ ಒಳ್ಳೇದು ಬಯಸುವಂಥ ಒಂದು ಕ್ಯಾರೆಕ್ಟ್ರು ಏನೇ ಕಷ್ಟ ಬಂದರೂ ಯಾರಿಗೇನೇ ಕಷ್ಟ ಬಂದರೂ ಅದು ಎಕ್ಸ್ಪೆನ್ಸಿವ್ ಅವ್ರಿಗೆ ಒಂದು ಪ್ರಾಬ್ಲಮ್ ಇರ್ತದೆ ಒಂಥರ ಒಂದು ಸೈಡ್ ಪ್ಯಾರಾಲಿಸಿಸ್ ಆಗಿ ಸರಿಯಾಗಿ ನಡೆಯೋಕ್ಕೂ ಆಗಲ್ಲ ಹೀಗೆ ತೆಳ್ಕೊಂಡು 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 ಹೋಗುವಂಥ ವ್ಯಕ್ತಿತ್ವ ಆದರೂ ಎಲ್ರಿಗೂ ಸಹಾಯ ಮಾಡುವಂಥ ಒಂದು ಕ್ಯಾರೆಕ್ಟರು ಐ ಆಮ್ ವೆರಿ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಥ್ಯಾಂಕ್ಫುಲ್ ಟು ನಿರ್ಮಾಕರಾದಂಥ ರವಿಯವರಿಗೆ ಹಾಗೂ ತನಿಷ್ಕ ಅವರಿಗೆ ಮತ್ತೆಲ್ಲರಿಗೂ ಎಲ್ಲಿ ಈ ಚಿತ್ರದಲ್ಲಿ ನಾನು ಪೂಜೆ ಮಾಡೋಕೆ ಮುಂಚೆ ಹೇಳೋದು ಯಾವಾಗಲೂ ಏನಪ್ಪ ಅಂತ ಹೇಳಿದ್ರೆ ಸರ್ವಜನೇ ಜನ ಸುಖಿ ನೋಬ್ಬಂತು ಅನ್ನದಾತರು ಸುಖಿ ನೋಬ್ಬಂತು ಅಂತೇಳಿ ಯಾಕಂದರೆ ಒಂದು ಚಿತ್ರ ಮಾಡಿದಾಗ ನನಗೆ ಮಾತ್ರ ಅಲ್ಲ ನೂರಾರು ಜನ ನೂರಾರು ಕುಟುಂಬಕ್ಕೆ ಅವರು ಅನ್ನ ಹಾಕುವಂಥ ದಣಿಗಳು ಅವ್ರಿಗೊಳ್ಳೇದಾಗಬೇಕು ನಾನು ಪ್ರತಿ ಸಾರಿ ನಿಮ್ಮ ಮುಂದೆ ಮಾತಾಡೋದು ನಾನು ಹೇಳಿದ್ದೀನಿ ನನ್ನ ಮಗನ ಚಿತ್ರಗಳ ಏನಂದ್ರೆ ಆಡಿಯೋ ಲಂಚ್ ವಿಡಿಯೋ ಲಂಚ್ ಅದು ಬಂದಾಗೆಲ್ಲ ನಾನು ಹೇಳ್ತಾ ಇದ್ದೀನಿ ಮೊದಲು ಅವ್ರಿಗೆ ಒಳ್ಳೇದಾಗಬೇಕು ಅವ್ರಿಗೊಳ್ಳೇದಾದರೆ ಮುಂದಿನ ಚಿತ್ರದಲ್ಲಿ ನಾವು ಇರ್ತೀವೋ ಬಿಡ್ತೀವೋ ಆದರೆ ಇನ್ನೊಂದು ನೂರು ಜನಕ್ಕೆ ನೂರೈವತ್ತು ಕುಟುಂಬಗಳಿಗೆ ಅವರು ಅನ್ನದಾತರಾಗ್ತಾರೆ ನಾನು ಭಗವಂತನ ಬೇಡ್ಕೊಳ್ಳೋದು ಈ ಚಿತ್ರ ಇವಾಗ ನೋಡಿದ್ದಷ್ಟನ್ನು ನೋಡಿದ್ರೆ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ ನೋಡೋ ಮುಂಚೆ ಅದು ಚೆನ್ನಾಗಿದೆ ಅಂತ ಹೇಳೋದು ತಪ್ಪಾಗ್ತದೆ ನಿರ್ಮಾಪಕ ತೋರಿಸ್ದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗ್ತದೆ ಇನ್ನು ಚಿತ್ರದಲ್ಲಿ ನಾಯಕರಾಗಿರುವಂಥ ಕೋಮಲದ ಬಗ್ಗೆ ಹೇಳಬೇಕಾದಿಲ್ಲ ಅವ್ರು ಬರೀ ಕಲಾವಿದರು ಮಾತ್ರ ಅಲ್ಲ ಒಂಥರ ಹಿಡನ್ ಟ್ಯಾಲೆಂಟ್ ಹಿಡನ್ ಟೆಕ್ನಿಷಿಯನ್ ಅವರು ಯಾವ ಸಾಂಗ್ ಹೇಗೆ ತೆಗೀಬೇಕು ಹೇಗಿರಬೇಕು ಅಂತ ಫೋಟೋಗ್ರಫಿ ಬಗ್ಗೆ ಆಗಲಿ ಕತೆ ಚಿತ್ರಕತೆ ಮಾಡುವಾಗ ಅದಕ್ಕೂ ಸ್ವಲ್ಪ ಅವ್ರದ್ದು ಕೊಡುಗೆ ಇದ್ದೇ ಇರುತ್ತೆ ಸೊ ಚಿತ್ರ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ ಚಿನ್ನ ಚಿತ್ರ ಚೆನ್ನಾಗಿ ಬರಲಿ ಎಲ್ರಿಗೂ ಅದು ಹಿಡಿಸ್ಲಿ ಎಲ್ಲರೂ ಒಂದು ಸಾರಿ ನೋಡಿದವರು ಎಲ್ಲರೂ ಥಿಯೇಟ್ರಿಗೆ ಬಂದು ಜನ ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡ್ತೇನೆ ನೋಡಿದ ಮೇಲ್ಗಡೆ ಚಿತ್ರ ಚೆನ್ನಾಗಿದೆ ಅಂದರೆ ಅವರೇ ಪಬ್ಲಿಸಿಟಿ ಮಾಡ್ತಾರೆ ಅವರೇ ಸ್ಪೆಷಲ್ ಆಗಿ ಹೆಣ್ಮಕ್ಳು ಅವ್ರದ್ದು ಫೋನ್ ತೊಗೊಂಡು ನಾನು ಪಿಕ್ಚರ್ ಹೋಗಿದ್ದೆ ಕಡೆ ಇಂಥ ಇದು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇನ್ನೊಂದು ಇನ್ನೊಂದ್ಸರಿ ಹೋಗ್ಬೇಕು ಬಂದಿದ್ದೀನಿ ನೀನು ಬರ್ತೀಯಾ ಅಂತ ಹೇಳಿ ಅವರೇ ಕರ್ಬಿರ್ತಾರೆ ಆಮೇಲೆ ಹೆಣ್ಮಕ್ಳು ಚಿತ್ರಗಳನ್ನ ಒಬ್ಬರೇ ಬರೋಲ್ಲ ಇಲ್ಲ ತಂದೆ ತಾಯಿ ಜೊತೆಲಿರ್ತಾರೆ ಇಲ್ಲ ಗಂಡ ಮಕ್ಕಳು ಜೊತೆನೇ ಇರ್ತಾರೆ ಇಲ್ಲ ಗೆಳತಿಯರು ಜೊತೇಲಿರ್ತಾರೆ ಸೊ ಕೆಲವರಿಗೆ ಗೆಳ ಗೆಳೆಯರು ಜೊತೆಯಲ್ಲೂ ಬರ್ತಾರೆ ಸೊ ನಮ್ಮ ಮೌಲ್ಯ ಮಾಪನ ಆಗಿದ್ದು ಏನಪ್ಪ ಅಂದರೆ ಹೊಲವೇನ ಹುಡುಗರು ರಿಲೀಸ್ ಆಗಲಿ ಅಶ್ವಮ್ ರಿಲೀಸ್ ಆಗಲಿ ನಾವು ಥಿಯೇಟರ್ಗಳ ಹತ್ರ ಹೋಗ್ತಾ ಇದ್ವಿ ನಮ್ಮ ಥಿಯೇಟರ್ ಇರ್ಬೋದು ಇರ್ಬೋದು ಅಲ್ಲಿ ಹೆಣ್ಮಕ್ಳು ಡ್ರೆಸ್ ಮಾಡ್ಕೊಳ್ತಾರೆ ತುಂಬ ಹೋಗ್ ಮಾಡ್ಕೊಂಡು ನಿಂತ್ಕೊಂಡು ಮಗು ನಿಂತ್ಕೊಂಡು ಒಂದು ಕೈಯಲ್ಲಿ ಇಟ್ಕೊಂಡು ಸೂಪರ್ ಹಿಟ್ಟು ಗುರು ಕ್ಯೂನಲ್ಲಿ ಏನೋ ಆ ಥರ ಒಂದು ಫೀಲ್ ಬರ್ತಾ ಇತ್ತು ಇವಾಗ ಸಿಂಗಲ್ ಥಿಯೇಟರ್ ಇಲ್ಲ ಅದು ಯಾವಾಗ ಯಾರು ಹೋಗ್ತಾರೆ ಒಂದು ಹೋಗುದಾರಲ್ಲ ಹಾಗಾಗಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಆಮೇಲೆ ನಿರ್ದೇಶಕರು ಅವರು ಏನು ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ನಂಬಿಕೆ ಬಹಳ ಇದೆ ಅವರಲ್ಲಿ ಹಿ ನೋಸ್ ವಾಟ್ ಶುಡ್ ಬಿಗನ್ ನಾನೇ ಏನಾದರೂ ಇದು ಮಾಡೋಕ್ಕಂದರೆ ಸರ್ ಕೀರ್ತಿ ಸರ್ ಹಿರಿಯ ಕಲಾವಿದ ಅಂತ ಒಂದು ಸ್ವಲ್ಪ ಹೆಸಿಟೇಷನ್ ಇರುತ್ತೆ ಹೇಳೋಕ್ಕೆ ಅದು ಇಲ್ಲ ಹರಿ ಹೇಳಿ ಅದೇ ನೀವು ಬರ್ಬೇಕಾದ್ರೆ ಸ್ವಲ್ಪ ಇದನ್ನ ಕೈನ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಆಮೇಲೆ ಯಾವುದೇ ಶಾರ್ಟ್ ಇಟ್ಟು ಯಾವ ಕ್ಷಣಕ್ಕೆ ಯಾವ ರೀತಿಯಾಗಿ ಶಾರ್ಟ್ ಇಟ್ಟಬೇಕು ಅಂತೇಳಿ ಅವರು ಅವರು ನಮ್ಮ ಮೂರ್ತಿಯವರು ಮೊದಲು ವಿ ಎನ್ ಎಸ್ ಮೂರ್ತಿಯವರು ಒಳ್ಳೆ ಕೆಲಸ ಮಾಡೋದೇ ಒಳ್ಳೆ ಟ್ರೂಪ್ ಎಲ್ಲ ಒಂದು ಒಳ್ಳೆ ಗ್ಯಾಂಗ್ ಸಿಕ್ಕಿದಾಗ ಏನೇ ಕೆಲಸ ಕೈ ಹಾಕಿದ್ರು ಸಕ್ಸಸ್ ಒಂದು ನಂಬಿಕೆ ನನಗಿದೆ ಈ ಜಿ ಪಿಚರ್ನ ಸಕ್ಸಸ್ ಆಗುತ್ತೆ ಜನಗಳಿಗೆ ಹಿಡಿಸುತ್ತೆ ನಿಮಗೆಲ್ಲ ಹಿಡಿಸುತ್ತೆ ನಿಮ್ಮ ಸಹಕಾರ ನಿಮ್ಮ ಆಶೀರ್ವಾದ ಸದಾ ಅವ್ರ ಮೇಲಿರಲಿ ಎಲ್ಲರ ಮೇಲೆ ನನ್ನ ಭಗವಂತನ ಆಶೀರ್ವಾದ ಇರಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ